ನನ್ನ ಹೆಸರು ಲಕ್ಷ್ಮಿ ಅಂದ್ರಳ್ಳಿ, ನವಿಲುನಗರ ನಿವಾಸಿ. ಪವಮಾನ ಪವಮಾನ ಜಗದ ಪ್ರಣ ಸಂಕರ್ಷಣ ಭವಭಯರಣ್ಯ ದಹನ ಪವನ. ಶ್ರವಣವೇ ಮೊದಲಿದ ನವವಿಧ ಬಕುತಿಯ ತವಕದಿಂದಲಿ ಕೊಡು ಕವಿ ಜನ ಪ್ರಿಯ. ಪವಮಾನ ಪವಮಾನ ಜಗದ ಪ್ರಣ ಸಂಕರ್ಷಣ ಭವಭಯರಣ್ಯ ದಹನ ಪವನ. ಏ ಮಾ ಕಚ್ಚುತ ಉಪವೀತ ದರಿಪ ಮಾರುತ ಕಾಮಾದಿ ವರ್ಗರಹಿತ, ಕಾಮಾದಿ ವರ್ಗರಹಿತ. ಯಾಮಾದಿ ಸರ್ವ ವ್ಯಾಪಕ ಸತತ ನಿರ್ಭೀತ ರಾಮಚಂದ್ರನ ನಿಜ ದೂತ, ರಾಮಚಂದ್ರನ ನಿಜ ದೂತ. ಯಾಮ ಯಾಮಕೆ ನಿನ್ನ ರಾಧಿಪುದಕ್ಕೆ ಕಾಮಿಸಿ ಹೆಣಗಿದು ನೇಮದಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸೋಮವ ತೋರುವ ಪಾಮರ ಮತಿಯನ್ನು ನೀ ಮಾಡಿಪುದೋ. ಪವಮಾನ ಪವಮಾನ ಜಗದ ಪ್ರಣ ಸಂಕರ್ಷಣ ಭವಭಯರಣ್ಯ ದಹನ ಪವನ. ವಜ್ರ ಶರೀರ ಗಂಭೀರ ಮಕುಟಧರ ದುರ್ಜನ ವನಕುಟರ, ದುರ್ಜನ ವನಕುಟರ. ನಿರ್ಜಯ ಮಣಿದಾಯ ಪರ ವಾರ ಉದ್ಧಾರ ಸಜ್ಜನ ರೋಗ ಪರಿಹಾರ, ಸಜ್ಜನ ರೋಗ ಪರಿಹಾರ. ಅರ್ಜುನ ಬಲದಿಂದ ಧ್ವಜವಾಗಿ ಸಹಿಂದು ಮೋರ್ಜಗ ಹರಿವಂತೆ ಗರ್ಜನೆ ಮಾಡುತ್ತ ಹೆಜ್ಜೆ ಹೆಜ್ಜೆ ನಿಜ ಹಚ್ಚ ಪದದೊಳ್ ವರ್ಜಿತದಲ್ಲಿ ಭವ ಊರ್ಜಿತಗೊಳಿಸೋ. ಪವಮಾನ ಪವಮಾನ ಜಗದ ಪ್ರಣ ಸಂಕರ್ಷಣ ಭವಭಯರಣ್ಯ ದಹನ ಪವನ. ಪ್ರಾಣ ಅಪಾನ ಉದಾನ ಧ್ಯಾನ ಸಮಾನ ಆನಂದ ಭಾರತಿ ರಮಣ, ಆನಂದ ಭಾರತಿ ರಮಣ. ನೀನೇ ಸರ್ವಾದಿ ಗೀರ್ವಾಣ್ಯ ಸಮರರಿಗೆ ಧ್ಯಾನ ಧ್ಯಾನ ಪಾಲಿಪವಾರುಣ್ಯ, ಧ್ಯಾನ ಪಾಲಿಪ ವಾರುಣ್ಯ. ನಾನಿರುತ್ತದಲ್ಲಿ ಏನೆನಿಸುಗೆ ಮಾನಸಾರಿ ಕರ್ಮ ನಿನಗೊಪ್ಪಿಸುವೆನು. ಪ್ರಾಣನಾಥ ಶ್ರೀ ವಿಜಯ ವಿಠಲನ ಕಾಣಿಸಿಕೊಡುವುದು ಭಾನು ಪ್ರಕಾಶ. ಪವಮಾನ ಪವಮಾನ ಜಗದ ಪ್ರಣ ಸಂಕರ್ಷಣ ಭವಭಯರಣ್ಯ ದಹನ ಪವನ. ಧನ್ಯವಾದಗಳು.